ಆಗಲಿಲ್ವಾ? DG ಮತ್ತು ಒಬ್ಬರು SP ಯಾರೋ ಇಲ್ಲ, ನಿಮ್ಮ DCP additional DG ಮಧ್ಯದಲ್ಲಿ ದೊಡ್ಡ ಗಲಾಟೆನೇ ಆಯಿತು, ತನಿಖೆ ಆಗಬೇಕು ಅಂತೇಳಿ. ಇದು ಮೊದಲಿಂದಲೂ ಪರಪ್ಪನ ಅಗ್ರಹಾರ ಏನಿದೆ, ಜೈಲಿನಲ್ಲಿ ಇರ್ತಕ್ಕಂಥ ಹಲವಾರು ಜನ ಕೈದಿಗಳಿಗೆ ಅವರಿಗೆ ಪಂಚತಾರ ವ್ಯವಸ್ಥೆಗಳು ಅಲ್ಲಿ ಇರ್ತಕ್ಕಂಥದ್ದು ಹಲವಾರು ವರ್ಷಗಳಿಂದ ಚರ್ಚೆ ನಡೀತಾನೇ ಇದೆ.
ಸರ್, ದುಡ್ಡು ಮತ್ತೆ ಪ್ರಭಾವ.
ಅದು ಈಗ ಹೊಸದಾಗಿ ಇದೇನೋ ಒಂದು ನಿನ್ನೆ ಮೊನ್ನೆ ಹಿನ್ನೆಲೆಯಲ್ಲಿ ಅದು ದೊಡ್ಡ ಪ್ರಚಾರಕ್ಕೆ ಬಂದಿದೆ. ಈಗೇನೋ ಸರ್ಕಾರ ಏನೋ ಒಂದು ಹೊಸದಾಗೇನೋ ತೀರ್ಮಾನ ಮಾಡಿ ಎಲ್ಲ ಬೇರೆ ಬೇರೆ ಕಡೆಗೆ ಅವ್ರನ್ನೆಲ್ಲ ಬೇರೆ ಕಡೆಗೆ ವರ್ಗಾಯಿಸಬೇಕು ಕೈದಿಗಳನ್ನ ಅಂತೇನೋ ತೀರ್ಮಾನ ಮಾಡ್ತಾ ಇದ್ದಾರೆ ಅಂತ ವಿಷಯ ಹೇಳಿದ್ರು. ಈ ಸರ್ಕಾರದ ಮೇಲೆ ನಂಬಿಕೆ ಎಲ್ಲಿಂದ ಬರೋಕ್ಕೆ ಸರ್ಕಾರ ಇದೆಯಾ ರಾಜ್ಯದಲ್ಲಿ? ಸರ್ಕಾರ ಇದೆಯಾ ರಾಜ್ಯದಲ್ಲಿ? ಆಡಳಿತ ಅಂತಕ್ಕಂಥ ಒಂದು ನಡವಳಿಕೆನೇ ಇಲ್ಲ, ಸರ್ಕಾರ ಇದೆ ಅಂತಕ್ಕಂಥ ಭಾವನೆಗಳೇ ಇಲ್ಲ. ಇವತ್ತು ಇರ್ತಕ್ಕಂಥದ್ದು ಬರೀ ಭ್ರಷ್ಟಾಚಾರದ ಬಗ್ಗೆ ಬೀದಿ ಬೀದಿಲಿ ಚರ್ಚೆ ಮಾಡ್ಕೊಂಡು ಬೈಕೊಂಡು ಓಡಾಡೋದೇ ಕೆಲಸ ಆಗಿದೆ. ಸರ್ಕಾರದಲ್ಲಿ ಮಂತ್ರಿಗಳಿಗೆ ಕೆಲಸಗಳಿಲ್ಲ, ಮುಖ್ಯಮಂತ್ರಿಗೆ ಸಮಯ ಇಲ್ಲ. ಅವರು ಅವರ ಹಲವಾರು ಹಗರಣಗಳಲ್ಲಿ ಹಲವಾರು ಜನ ಸಿಲುಕಿ ಇವತ್ತು ಆ ಹಗರಣದ ಬಗ್ಗೆ ಸಮಜಾಯಿಷಿ ಕೊಟ್ಕೊಳ್ಳೋದಕ್ಕೆ ಅವರು ದಿನ ಬೆಳಗ್ಗೆ ಎದ್ರೆ ಅದೇ ಅವರಿಗೆ ಸಮಯ ಸಾಕಾಗ್ತಿಲ್ಲ. ಇನ್ನು ಆಡಳಿತದ ವ್ಯವಸ್ಥೆಯಲ್ಲಿ ಬರೋಕ್ಕೆ ಸಾಧ್ಯ ಇಲ್ಲ. ನೋಡ್ತಾ ಇಲ್ವಾ, ಇಲ್ಲಿ ಕಬ್ಬನ್ನು ಬೆಳೆದಿರ್ತಕ್ಕಂಥ ರೈತರು 14 ತಿಂಗಳು 15 ತಿಂಗಳಾಗಿದೆ ಕಟಾವು ಮಾಡಿದ. ಈ ವರ್ಷ, ಹೋದ ವರ್ಷ ಒಂದು ಥರ ರೈತರು ಅನುಭವಿಸಿದ್ದಾರೆ ನೋವು. ಈ ವರ್ಷನೂ ಕಬ್ಬು ಕಟಾವು ಮಾಡಿ ಕಾರ್ಖಾನೆಗೆ ಸಾಗಿಸ್ಲಿಕ್ಕಾಗದೇ ಇರತಕ್ಕಂಥದ್ದು. ಇನ್ನು ರೈತರು ಬೆಳೆ ಬೆಳೀಲಿಕ್ಕೆ ಒಳ್ಳೆ ಸಂಪತ್ತು ಬರೀತುವಂಥ ಮಳೆ ಆಯಿತು, ಡ್ಯಾಮ್ಗಳೆಲ್ಲ ತುಂಬಿದೆ. ತಮಿಳ್ನಾಡಿನ ರೈತರು ಹೇಳ್ತಾರೆ ಅಲ್ಲೊಂದು ಡ್ಯಾಮ್ ಕಟ್ಟಿ ಅಂತಾರೆ. ಈಗ ಈ ಬಾರಿ ಮಳೆಯಲ್ಲಿ ನೀರೇನು ಹೋಗಿದೆ, ಈ ಆಗಸ್ಟ್ ತಿಂಗಳಿನಲ್ಲಿ ಸುಮಾರು 140 150 TMC ನೀರು ಹೋಗಿದೆ ಅಂತ ಮಂತ್ರಿಗಳೇ ಹೇಳ್ತಾರೆ. ಇಲ್ಲಿ ನಮ್ಮ ರೈತರು ಭತ್ತ ನಾಟಿ ಮಾಡಲಿಕ್ಕೆ ಕೊನೆ ಹಂತದಲ್ಲಿ ನೀರೇ ಬಿಟ್ಟಿಲ್ಲ ಅಂತಕ್ಕಂಥ ಇಲ್ಲಿ ಆ ರೈತರ ಪ್ರತಿಭಟನೆ. ಈ ಸರ್ಕಾರ ಇದೆ ಅಂತ ಕರೀತೀರಾ ಇದನ್ನು? ಇದು ಈ ಸರ್ಕಾರ ಯಾವತ್ತೂ ಸತ್ತೋಗಿದೆ ಕರ್ನಾಟಕದಲ್ಲಿ. ಆಡಳಿತ ಅಂತಕ್ಕ ದುಡ್ಡಿದ್ರೆ ಎಲ್ಲಿ ಬೇಕಾದ್ರೂ ಏನು ಬೇಕಾದ್ರೂ ಕೊಂಡ್ಕೊಬೋದು.